ಎಲ್ಲರಿಗೂ ನಮಸ್ಕಾರ. Welcome back to Kannada ಮಾಹಿತಿ ಮಾಧ್ಯಮ ಯೂಟ್ಯೂಬ್ ಚಾನಲ್ಗೆ. ಮೇ ತಿಂಗಳ ಹಣ, ಗೃಹಲಕ್ಷ್ಮಿಯ ಹಣ ಯಾವ ಒಂದು ಮಹಿಳೆಯರಿಗೆ ಬಂದಿಲ್ಲ, ಆ ಒಂದು ಹಣನ ಜೂನ್ ಮಂತಿನ ಹಣದ ಜೊತೆಗೆ ಹಾಕ್ತೀವಿ ಅಂತ ಹೇಳಿದ್ದಾರೆ. ಈಗಾಗಲೇ SC ST ಮಹಿಳೆಯರು ಏನಿದ್ದಾರೆ ಅವರಿಗೆ ಜೂನ್ ಮಂತಿನ ಹಣ ಮತ್ತು ಮೇ ಮಂತಿನ ಹಣ ಯಾರಿಗೆಲ್ಲ ಬಂದಿಲ್ಲ ಅಂಥವ್ರಿಗೆ ಅದರ ಎರಡು ಹಣದ ಜೊತೆಗೆ ಹಣನ ಸೇರಿಸಿ ಈಗ 15ನೇ ತಾರೀಕಿನ ಒಳಗಡೆಗೆ ಹಾಕಿದ್ದೀವಿ ಅಂತ ಹೇಳ್ತಾ ಇದ್ದಾರೆ. SC ST ಜನಕ್ಕೆ ಮಹಿಳೆಯರಿಗೆ ಹಾಕಿದ್ದಾರೆ. ಈಗ DBT ಮುಖಾಂತರ ಎಲ್ಲ ಒಂದು ಮಹಿಳೆಯರಿಗೂ ಕೂಡ, ಬೇರೆ ಕೆಟಗರಿಯ ಮಹಿಳೆಯರಿಗೂ ಕೂಡ ಹಣನ 15ನೇ ತಾರೀಕು, ಜುಲೈ 15ನೇ ತಾರೀಕಿನ ಒಳಗಡೆಗೆ ಹಾಕ್ತೀವಿ ಅಂತ ಒಂದು ಸುದ್ದಿಗೋಷ್ಠಿಯಲ್ಲಿ ತಿಳಿಸಿಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ಈ ಒಂದು ಗೃಹಲಕ್ಷ್ಮಿಯ ಹಣನ ಏನು DBT ಮುಖಾಂತರ ಈಗ ಏನು ಜುಲೈ ಮಂತಿನ ಹಣನೂ ಕೂಡ 15 ತಾರೀಕಿನ ಮೇಲೆ ಎಲ್ಲ ಒಂದು DBTಯ ಮುಖಾಂತರ ಎಲ್ಲ ಮಹಿಳೆಯರಿಗೂ ವರ್ಗಾವಣೆ ಮಾಡ್ತೀವಿ ಅಂತಲೂ ಕೂಡ ಸುದ್ದಿಗೋಷ್ಠಿಯಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ಯಾರಿಗೆಲ್ಲ ಇನ್ನೂ ಹಣ ಬಂದಿಲ್ಲ, ಯಾವ ತಿಂಗಳ ಹಣ ಬಂದಿಲ್ಲ, ನೀವು ನಿಮ್ಮ ಒಂದು ಬ್ಯಾಂಕ್ ಖಾತೆಯ ಪಾಸ್ಬುಕ್ಕನ್ನು ಚೆಕ್ ಮಾಡೋದ್ರ ಮುಖಾಂತರ ನೀವು ಬಂದಿದೆ ಇಲ್ಲ ಅಂತ ನೀವು ಖಚಿತಪಡಿಸ್ಕೊಳ್ಬೋದು. ಅಥವಾ ನಿಮ್ಮ ಒಂದು ಏನು ಬ್ಯಾಂಕ್ ಸ್ಟೇಟ್ಮೆಂಟ್ ತೆಗ್ಸೋದ್ರ ಮುಖಾಂತರ, ಅಥವಾ ನಿಮಗೆ ಮೆಸೇಜ್, ಕೆಲವರಿಗೆ ಮೆಸೇಜ್ ಬರುತ್ತೆ, ಇನ್ನು ಕೆಲವರಿಗೆ ಮೆಸೇಜ್ ಬರೋದಿಲ್ಲ. ಅಂಥವ್ರಿಗೂ ಕೂಡ ನೀವು ಬ್ಯಾಂಕ್ ಸ್ಟೇಟ್ಮೆಂಟಲ್ಲಿ ನಿಮಗೆ ಹಣ ಬರುತ್ತೆ ಇಲ್ಲ ಅನ್ನೋದು ನಿಮ್ಗೆ ಅಲ್ಲೇ ಗೊತ್ತಾಗುತ್ತೆ. ಯಾರಿಗೆಲ್ಲ ಬಂದಿಲ್ಲ ಮೇ ತಿಂಗಳದು, ಆ ಮೇ ತಿಂಗಳ ಜೊತೆಗೆ ಜೂನ್ ತಿಂಗಳದು 15ನೇ ತಾರೀಕಿನ ಒಳಗಡೆ, ಅಂದರೆ ಜುಲೈ 15ನೇ ತಾರೀಕಿನ ಒಳಗಡೆ ಹಣ ಬರುತ್ತೆ. ಹಾಗೆ ಜುಲೈ ತಿಂಗಳ ಹಣ ಈಗ ಏನು ಜುಲೈ 15ನೇ ತಾರೀಕಿನ ಮೇಲೆ ಎಲ್ಲರ ಒಂದು ಮಹಿಳೆಯರಿಗೆ DBTಯ ಮುಖಾಂತರನ ಹಣ ವರ್ಗಾವಣೆ ಆಗುತ್ತೆ ಅಂತ ತಿಳಿಸ್ಕೊಟ್ಟಿದ್ದಾರೆ. ಈ ರೀತಿಯಾಗಿ ನಿಮಗೆ ಹಣ ಯಾವಾಗ ಬಂದಿಲ್ಲ ನೀವು ಚೆಕ್ ಮಾಡ್ಕೊಳ್ಳಿ. ಈ ಒಂದು ಇನ್ಫಾರ್ಮೇಷನ್ ನಿಮಗೆ ಇಷ್ಟ ಆದರೆ ಈ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Thank you for watching my YouTube channel.